ಸರ್, ಓಪನ್ ಆಗುತ್ತಾ ಸರ್ ಹಾಗಾದ್ರೆ ಇವತ್ತು? ಓಪನ್ ಆಗುತ್ತಾ ಸರ್ ಇವತ್ತು?
Tunnel road I speak separately in the best interest of Bangalore. ನಾವು ಯಾವ ಲಾಲ್ಬಾಗ್ನು ಡ್ಯಾಮೇಜ್ ಮಾಡಕ್ ಹೋಗಲ್ಲ. ನಮಗೂ ಗೊತ್ತಿದೆ ಲಾಲ್ಬಾಗ್ ಎಷ್ಟು ಪವಿತ್ರವಾದ್ದು, ಹಿಸ್ಟಾರಿಕ್ ಇದೆ, ಎಲ್ಲಿ ಜಾಗ ಇದೆ ಅನ್ನೋದು ಇದೆ. ನಾನೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ, ಯಾರು ಆತಂಕ ಬೇಡ. Next Saturday Sunday I am visiting Lalbagh with all my official.
Sir, D C ಏನಾದ್ರು ಸರ್ ಓಪನ್ ಮಾಡ್ತಾರಾ ಸರ್ ಇವತ್ತು?
ಸಿಎಂ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅಂತ ಹೇಳಿ ಸಿಎಂ ಹೇಳಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ.
ಸರ್, ಈಗ
ಸರ್, ಓಪನ್ ಆಗುತ್ತಾ ಸರ್ ಹಾಗಾದ್ರೆ ಇವತ್ತು? ಓಪನ್ ಆಗುತ್ತಾ ಸರ್ ಇವತ್ತು?
Tunnel road I speak separately in the best interest of Bangalore. ನಾವು ಯಾವ ಲಾಲ್ಬಾಗ್ನು ಡ್ಯಾಮೇಜ್ ಮಾಡಕ್ ಹೋಗಲ್ಲ. ನಮಗೂ ಗೊತ್ತಿದೆ ಲಾಲ್ಬಾಗ್ ಎಷ್ಟು ಪವಿತ್ರವಾದ್ದು, ಹಿಸ್ಟಾರಿಕ್ ಇದೆ, ಎಲ್ಲಿ ಜಾಗ ಇದೆ ಅನ್ನೋದು ಇದೆ. ನಾನೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ, ಯಾರು ಆತಂಕ ಬೇಡ. Next Saturday Sunday I am visiting Lalbagh with all my official.
Sir, D C ಏನಾದ್ರು ಸರ್ ಓಪನ್ ಮಾಡ್ತಾರಾ ಸರ್ ಇವತ್ತು?
ಸಿಎಂ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅಂತ ಹೇಳಿ ಸಿಎಂ ಹೇಳಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ.
ಸರ್, ಈಗ
ಅದು- ಅದು ಅದು ನನ್ನ ಪ್ರೆರೋಗೇಟಿವ್.